ಆರನೇ ತರಗತಿ ತಿಳಿ ಕನ್ನಡ ಗದ್ಯ ಭಾಗ ಹದಿನಾಲ್ಕು ವೀರರಾಣಿ ಕೆಳದಿ ಚೆನ್ನಮ್ಮ ಪ್ರಶ್ನೋತ್ತರಗಳು. ಪದಗಳ ಅರ್ಥ: ಕೀರ್ತಿ, ಖ್ಯಾತಿ, ಸ್ತುತಿ, ದಶ ಹತ್ತು, ಬಲಾಢ್ಯ ಬಲಶಾಲಿ, ಕೃತಜ್ಞ ಉಪಕಾರವನ್ನು ನೆನೆಯುವವನು, ಸಂಸ್ಥಾನ ರಾಜ್ಯ ದೇಶದ ಭಾಗ, ತೆರಿಗೆ ಕರ ಸುಂಕ ಅಥವಾ ಕಂದಾಯ, ಶರಣು ರಕ್ಷಣೆ, ಮೊರೆ ಹೋಗು, ನಮಸ್ಕಾರ, ಘೋಷಿಸು ಕೂಗಿ ಏಳು, ಏರು ಧ್ವನಿ, ತುರ್ತು ಜರೂರು ಜರೂರು ಪರಿಸ್ಥಿತಿ, ಬಿಡಾರ ತಂಗುವ ಸ್ಥಳ, ಆಘಾತ ಪೆಟ್ಟು ಕೇಡು, ಆದೇಶ ಅಪ್ಪಣೆ, ಮಾವುತ ಮಾವಾಟಿಗ ಆನೆಯನ್ನು ನಡೆಸುವವನು, ಶಸ್ತ್ರಾಸ್ತ್ರ ಆಯುಧಗಳು, ಹೊಂಚು ನಿರೀಕ್ಷಿಸು ಯಾರಿಗೂ ಕಾಣದಂತೆ ಗುಪ್ತವಾಗಿರು, ದುಮ್ಮಾನ ವ್ಯಸನ ಚಿಂತೆ, ಆಸನ ಕುಳಿತುಕೊಳ್ಳುವ ಸಾಧನ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಚೆನ್ನಮ್ಮ ಎಲ್ಲಿ ಆಳುತ್ತಿದ್ದಳು? ಉತ್ತರ, ಚೆನ್ನಮ್ಮ ಕೆಳದಿಯಲ್ಲಿ ಆಳುತ್ತಿದ್ದಳು. ಪ್ರಶ್ನೆ ಎರಡು, ರಾಜಾರಾಮನು ಯಾರ ಮಗ? ಉತ್ತರ, ರಾಜಾರಾಮನು ಛತ್ರಪತಿ ಶಿವಾಜಿಯ ಮಗ. ಪ್ರಶ್ನೆ ಮೂರು, ಸಂಭಾಜಿಯನ್ನು ಸೆರೆ ಹಿಡಿದು ಕೊಲ್ಲಿಸಿದವನ್ಯಾರು? ಉತ್ತರ, ಸಂಭಾಜಿಯನ್ನು ಸೆರೆ ಹಿಡಿದು ಕೊಲ್ಲಿಸಿದವನು ಔರಂಗಜೇಬ್. ಪ್ರಶ್ನೆ ಸಂಖ್ಯೆ ನಾಲ್ಕು, ರಾಜಾರಾಮನಿಗೆ ಯಾರು ರಕ್ಷಣೆ ನೀಡಲಿಲ್ಲ ಏಕೆ? ಉತ್ತರ, ಔರಂಗಜೇಬನಿಗೆ ಹೆದರಿ ರಾಜಾರಾಮನಿಗೆ ಯಾರು ರಕ್ಷಣೆ ನೀಡಲಿಲ್ಲ. ಪ್ರಶ್ನೆ ಐದು, ಔರಂಗಜೇಬ್ ಏಕೆ ಕೋಪಗೊಂಡನು? ಉತ್ತರ, ಕೆಳದಿ ಚೆನ್ನಮ್ಮ ರಾಜಾರಾಮನಿಗೆ ಆಶ್ರಯ ನೀಡಿದ್ದರಿಂದ ಔರಂಗಜೇಬ್ ಕೋಪಗೊಂಡನು. ಪ್ರಶ್ನೆ ಆರು, ಸಿದ್ದಪ್ಪ ಶೆಟ್ಟರು ಸಭೆಯ ತೀರ್ಮಾನ ಏನೆಂದು ಹೇಳಿದರು? ಉತ್ತರ, ಸಿದ್ದಪ್ಪ ಶೆಟ್ಟರು ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುವುದೇ ಸಭೆಯ ತೀರ್ಮಾನ ಎಂದು ಹೇಳಿದರು. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ರಾಜಾರಾಮನು ರಾಣಿ ಚೆನ್ನಮ್ಮನಿಗೆ ಸಭೆಯಲ್ಲಿ ಏನೆಂದು ಕೇಳಿಕೊಂಡನು? ಉತ್ತರ, ರಾಜಾರಾಮನು ರಾಣಿ ಚೆನ್ನಮ್ಮನಿಗೆ ಸಭೆಯಲ್ಲಿ ಔರಂಗಜೇಬನು ನನ್ನ ಸೋದರ ಸಂಭಾಜಿ ಸೆರೆ ಹಿಡಿದು ಕೊಲ್ಲಿಸಿಬಿಟ್ಟ, ಈಗ ನನ್ನನ್ನು ಕೊಲ್ಲಿಸಬೇಕೆಂದು ಹೊಂಚು ಹಾಕಿದ್ದಾನೆ. ನಮ್ಮ ರಾಜ್ಯವನ್ನು ವಶಪಡಿಸಿಕೊಳ್ಳಲು ಸೈನ್ಯವನ್ನು ಕಳುಹಿಸಿದ್ದಾನೆ. ನಾನು ಶತ್ರುಗಳ ಕಣ್ಣು ತಪ್ಪಿಸಿ ಇಲ್ಲಿಗೆ ಬಂದಿದ್ದೇನೆ, ನಮಗೆ ರಕ್ಷಣೆ ಕೊಡಿ ಎಂದು ಕೇಳಿಕೊಂಡನು. ಪ್ರಶ್ನೆ ಎರಡು, ಬೇಹುಗಾರನು ಬಂದು ರಾಣಿಯವರಿಗೆ ಹೇಳಿದ್ದೇನು? ಉತ್ತರ, ಬೇಹುಗಾರನು ಬಂದು ರಾಣಿಯವರಿಗೆ ತಾವು ರಾಜಾರಾಮನಿಗೆ ಆಶ್ರಯ ಕೊಟ್ಟಿದ್ದನ್ನು ಕೇಳಿ ಔರಂಗಜೇಬನು ಬಹಳ ಕೋಪಗೊಂಡಿದ್ದಾನೆ. ರಾಜ್ಯವನ್ನು ಮುತ್ತಲು ಸೇನೆ ಕಳುಹಿಸಿದ್ದಾನೆ. ರಾಜಾರಾಮನನ್ನು ಔರಂಗಜೇಬನಿಗೆ ಒಪ್ಪಿಸಬೇಕಂತೆ, ಇಲ್ಲವೇ ಯುದ್ಧಕ್ಕೆ ಸಿದ್ಧರಾಗಬೇಕಂತೆ ಎಂಬುದಾಗಿ ಹೇಳಿದನು. ಪ್ರಶ್ನೆ ಮೂರು, ಮೊಘಲರ ಸೇನೆ ಕಾಡಿನಲ್ಲಿ ಭಯಭೀತರಾಗಲು ಕಾರಣ ಹೇಳಿರಿ. ಉತ್ತರ, ಕಾಡಿನ ಮಾರ್ಗ ಮಧ್ಯದಲ್ಲಿ ಜಡಿ ಮಳೆ ಸುರಿಯುತ್ತಿತ್ತು. ಮೊಘಲರ ಸೇನೆಗೆ ಅರಣ್ಯ ಮಾರ್ಗದಲ್ಲಿ ದಿಕ್ಕು ತಿಳಿಯಲಿಲ್ಲ. ಅದರ ಜೊತೆ ಆಹಾರ ಸಿಗಲಿಲ್ಲ. ಕೆಳದಿಯ ಮಾವುತರು ತಮ್ಮ ಪಳಗಿದ ಆನೆಗಳ ಸಹಾಯದಿಂದ ನೂರಾರು ಕಾಡಾನೆಗಳನ್ನು ಮೊಘಲರ ಬಿಡಾರಗಳತ್ತ ನುಗ್ಗಿಸಿದರು. ಇದರಿಂದ ಔರಂಗಜೇಬನ ಸೈನಿಕರು ಭಯಭೀತರಾದರು.
ಮುಖ್ಯ ಪ್ರಶ್ನೆ ಮೂರು, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಬರೆಯಿರಿ. ಒಂದು, ನಾವು ಜಂಗಮರಲ್ಲ ತಾಯಿ. ಯಾರು ಹೇಳಿದರು? ಈ ಮಾತನ್ನು ಜಂಗಮ ವೇಷಧಾರಿ ರಾಜಾರಾಮನು ಹೇಳಿದನು. ಯಾರಿಗೆ ಹೇಳಿದರು? ಕೆಳದಿ ರಾಣಿ ಚೆನ್ನಮ್ಮನವರಿಗೆ ಹೇಳಿದನು. ಅಥವಾ ಈ ರೀತಿಯೂ ಸಹ ಬರೆಯಬಹುದು. ಈ ಮಾತನ್ನು ರಾಜಾರಾಮನು ಕೆಳದಿಯ ರಾಣಿ ಚೆನ್ನಮ್ಮನವರಿಗೆ ಹೇಳಿದನು. ಎರಡು, ಆತನ ವೈರತ್ವ ಕಟ್ಟಿಕೊಳ್ಳುವುದು ಯಾರಿಗೂ ಸುಲಭದ ಮಾತಲ್ಲ. ಯಾರು ಹೇಳಿದರು? ಈ ಮಾತನ್ನು ರಾಜಾರಾಮನು ಹೇಳಿದನು. ಯಾರಿಗೆ ಹೇಳಿದರು? ರಾಣಿ ಚೆನ್ನಮ್ಮನಿಗೆ ಹೇಳಿದನು. ಅಥವಾ ಈ ಮಾತನ್ನು ರಾಜಾರಾಮನು ರಾಣಿ ಚೆನ್ನಮ್ಮನಿಗೆ ಹೇಳಿದನು. ಮೂರು, ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ಯಾರು ಹೇಳಿದರು? ಈ ಮಾತನ್ನು ಸಿದ್ದಪ್ಪ ಶೆಟ್ಟರು ಹೇಳಿದರು. ಯಾರಿಗೆ ಹೇಳಿದರು? ತಮ್ಮ ಮಗಳಾದ ಚೆನ್ನಮ್ಮಳಿಗೆ ಹೇಳಿದರು. ಅಥವಾ ಈ ಮಾತನ್ನು ಸಿದ್ದಪ್ಪ ಶೆಟ್ಟರು ಚೆನ್ನಮ್ಮಳಿಗೆ ಹೇಳಿದರು. ನಾಲ್ಕು, ಕೊಲ್ಲುವವನಿಗಿಂತ ಕಾಯುವವನು ದೊಡ್ಡವನು. ಯಾರು ಹೇಳಿದರು? ಈ ಮಾತನ್ನು ಚೆನ್ನಮ್ಮ ಹೇಳಿದಳು. ಯಾರಿಗೆ ಹೇಳಿದರು? ಸಭೆಯಲ್ಲಿದ್ದವರಿಗೆ ಹೇಳಿದಳು. ಅಥವಾ ಈ ಮಾತನ್ನು ಚೆನ್ನಮ್ಮ ಸಭೆಯಲ್ಲಿದ್ದವರಿಗೆ ಹೇಳಿದಳು. ಐದು, ಕೆಳದಿ ವೀರರು ಕರ್ನಾಟಕದ ಪರಂಪರೆ ಕಾಯ್ದರು. ಯಾರು ಹೇಳಿದರು? ಈ ಮಾತನ್ನು ಚೆನ್ನಮ್ಮ ಹೇಳಿದಳು. ಯಾರಿಗೆ ಹೇಳಿದರು? ತಮ್ಮ ವೀರ ಸೈನಿಕರಿಗೆ, ಸೇನಾಪತಿಗಳಿಗೆ ಹೇಳಿದಳು. ಅಥವಾ ಈ ಮಾತನ್ನು ಚೆನ್ನಮ್ಮ ತಮ್ಮ ವೀರ ಸೈನಿಕರಿಗೆ, ಸೇನಾಪತಿಗಳಿಗೆ ಹೇಳಿದಳು. ಮುಖ್ಯ ಪ್ರಶ್ನೆ ನಾಲ್ಕು, ಬಿಟ್ಟ ಸ್ಥಳ ತುಂಬಿರಿ. ಒಂದು, ಶರಣಾಗತರನ್ನು ರಕ್ಷಿಸುವುದು ಕನ್ನಡಿಗರ ಡ್ಯಾಶ್. ಉತ್ತರ ವೀರ ಪರಂಪರೆ. ಶರಣಾಗತರನ್ನು ರಕ್ಷಿಸುವುದು ಕನ್ನಡಿಗರ ವೀರ ಪರಂಪರೆ. ಎರಡು, ಕೊಲ್ಲುವವನಿಗಿಂತ ಡ್ಯಾಶ್ ದೊಡ್ಡವನು. ಉತ್ತರ ಕಾಯುವವನು. ಕೊಲ್ಲುವವನಿಗಿಂತ ಕಾಯುವವನು ದೊಡ್ಡವನು. ಮೂರು, ನಮ್ಮ ನೆರೆಯ ಡ್ಯಾಶ್ ಸಹಾಯ ನೀಡುತ್ತಾರೆ. ಉತ್ತರ ಅರಸರೆಲ್ಲರೂ. ನಮ್ಮ ನೆರೆಯ ಅರಸರೆಲ್ಲರೂ ಸಹಾಯ ನೀಡುತ್ತಾರೆ. ನಾಲ್ಕು, ಕೂಟ ಕದನದಿಂದ ಡ್ಯಾಶ್ ಕಂಗೆಟ್ಟಿದ್ದಾರೆ. ಉತ್ತರ ಮೊಘಲರು. ಕೂಟ ಕದನದಿಂದ ಮೊಘಲರು ಕಂಗೆಟ್ಟಿದ್ದಾರೆ. ನಾಲ್ಕು, ಮೊಘಲರು ಪ್ರಾಣ ಭಯದಿಂದ ಡ್ಯಾಶ್ ಬಿಟ್ಟು ದಿಕ್ಕೆಟ್ಟು ಓಡಿದರು. ಉತ್ತರ ಶಸ್ತ್ರಾಸ್ತ್ರಗಳನ್ನು. ಮೊಘಲರು ಪ್ರಾಣ ಭಯದಿಂದ ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ದಿಕ್ಕೆಟ್ಟು ಓಡಿದರು. ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ. ಒಂದು, ಶಿವಾಜಿಯ ಮಗ ರಾಜಾರಾಮ. ಎರಡು, ಸಿದ್ದಪ್ಪ ಶೆಟ್ಟಿ ಮಗಳು ಕೆಳದಿ ಚೆನ್ನಮ್ಮ. ಮೂರು, ಸಬ್ನವೀಸ ಕೃಷ್ಣಪ್ಪಯ್ಯ. ನಾಲ್ಕು, ಚೆನ್ನಮ್ಮನ ಪತಿ ಸೋಮಶೇಖರ ನಾಯಕ. ಭಾಷಾಭ್ಯಾಸ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿರಿ. ಒಂದು, ತುರ್ತು. ನಾನು ಶಾಲೆಗೆ ಬಂದ ರಸ್ತೆಯಲ್ಲಿ ಅಪಘಾತವಾದ್ದರಿಂದ ತುರ್ತು ವಾಹನಗಳು ಸೈರನ್ ಹಾಕಿಕೊಂಡು ಹೋಗುತ್ತಿದ್ದವು. ಎರಡು, ಕಣ್ಣು ತಪ್ಪಿಸು. ಸ್ವಂತ ವಾಕ್ಯ. ಶಿಕ್ಷಕರ ಕಣ್ಣು ತಪ್ಪಿಸಿ ನಾನು ಗಣಿತ ಪರೀಕ್ಷೆಯಲ್ಲಿ ಕಾಪಿ ಮಾಡಿದೆ.
ಮೂರು, ದಾಳಿ ಮಾಡು. ಸ್ವಂತ ವಾಕ್ಯ: ಹಸಿದಿದ್ದ ನಾಯಿ ಆಹಾರಕ್ಕಾಗಿ ನನ್ನ ಕೈಯಲ್ಲಿದ್ದ ಬಿಸ್ಕತ್ತಿನ ಮೇಲೆ ದಾಳಿ ಮಾಡಿತು. ನಾಲ್ಕು, ತಂಡ ತಂಡವಾಗಿ. ಸ್ವಂತ ವಾಕ್ಯ: ಹಸುಗಳು ನೀರು ಕುಡಿಯಲು ನಮ್ಮೂರ ಕೆರೆಯ ಬಳಿ ತಂಡ ತಂಡವಾಗಿ ಸೇರಿದವು. ಐದು, ಹಠಾತ್ತಾಗಿ. ನಾನು ರಸ್ತೆಯಲ್ಲಿ ಹೋಗುತ್ತಿದ್ದಾಗ ಹಠಾತ್ತಾಗಿ ಕಾರೊಂದು ಅಡ್ಡ ಬಂದಿತು. ಆರು, ಭಯಭೀತಿ. ಸ್ವಂತ ವಾಕ್ಯ: ಪರೀಕ್ಷೆಯ ಫಲಿತಾಂಶದ ದಿನ ನನ್ನ ಮನಸ್ಸಿನಲ್ಲಿ ಭಯಭೀತಿ ಮನೆ ಮಾಡಿತು. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಗಮನಿಸಿ ಓದಿರಿ, ಗಟ್ಟಿಯಾಗಿ ಹೇಳಿರಿ, ಉಚ್ಚಾರ ದೋಷವಾಗದಿರಲಿ. ದುಷ್ಟ ಶಿಷ್ಟ, ಕೃತಜ್ಞ ಕೃತಘ್ನ, ಜಯ ಅಪಜಯ, ಸತ್ಯ ಅಸತ್ಯ, ಆಶ್ರಯ ನಿರಾಶ್ರಯ, ಧರ್ಮ ಅಧರ್ಮ. ಮಕ್ಕಳೇ ಗಮನಿಸಿ ತಿಳಿಯಿರಿ. ಕಣ್ಣು ತಪ್ಪಿಸು, ಮರೆಮಾಚು, ಪರಂಪರೆ ಹಿಂದಿನಿಂದ ನಡೆದು ಬಂದ ಸಂಪ್ರದಾಯ. ಬೇಹುಕಾರ ಗೂಢಚಾರ ಅಥವಾ ಗುಪ್ತಾಚಾರ, ಔಹಾರು ಗಾಬರಿಯಾಗು, ಬೆಚ್ಚಿ ಬೀಳು, ಎದೆಗುಂದು ಧೈರ್ಯಗೆಡು, ಕಂಗೆಡು ದಿಕ್ಕು ತೋಚದಂತಾಗುವುದು, ದಾರಿ ಕಾಣದಾಗುವುದು. ಸಬ್ನವೀಶ ಕಂದಾಯ ಅಧಿಕಾರಿ, ಧರ್ಮ ಸರ್ವಸಮ್ಮತವಾದ ಬದುಕುವ ಕ್ರಮ, ಕೋಟೆ ಬಲವಾದ ರಕ್ಷಣಾ ಗೋಡೆ, ಕೂಟಯುದ್ಧ ಹಠಾತ್ತಾಗಿ ಎರಗಿ ದಾಳಿ ಮಾಡುವ ಯುದ್ಧದ ತಂತ್ರಗಾರಿಕೆ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಸಾಲುಗಳನ್ನು ಗಟ್ಟಿಯಾಗಿ ಓದಿ ಪ್ರಶ್ನೆಗಳಿಗೆ ಉತ್ತರಿಸಿ. ಕನ್ನಡ ಪರಂಪರೆ ಎಂಬುದು ಕನ್ನಡಿಗರ ಜೀವನ ಧರ್ಮ. ಇದು ನಡೆದು ಬಂದ ಹಾದಿ. ಮಹಾಕವಿ ಕುವೆಂಪುರವರು ಕರ್ನಾಟಕವೆಂಬುದು ಬರೀ ಹೆಸರಲ್ಲ, ಮಂತ್ರಕಾಣ, ಶಕ್ತಿ ಕಾಣ, ದೇವಿ ಕಾಣ ಎನ್ನುತ್ತಾರೆ. ಕರ್ನಾಟಕದ ಒಂದು ಶಾಸನವು ಕನ್ನಡಿಗರು ಸಾಧು ಜನರಿಗೆ ಸಾಧು, ಯಾರಾದರೂ ತೊಂದರೆ ಕೊಟ್ಟರೆ ಅವರನ್ನು ಬಂಧಿಸದೆ ಬಿಡರು ಎಂದು ಹೇಳುತ್ತದೆ. ಕನ್ನಡಿಗರು ವೀರರು. ಈ ಜನ ಕಾವೇರಿಯಿಂದ ಗೋದಾವರಿ ನದಿಯವರೆಗೂ, ಕರ್ನಾಟಕದಿಂದ ಬಂಗಾಳದವರೆಗೂ ಗೆದ್ದು ಬಂದಿದ್ದಾರೆ, ವೀರತನ ಮೆರೆದಿದ್ದಾರೆ. ಇಲ್ಲಿಯ ಶರಣರು ಇತರರನ್ನು ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂದು ತಮ್ಮ ಹಿರಿತನ ತೋರಿದ್ದಾರೆ. ಕನಕದಾಸರು ಕುಲ ಕುಲವೆಂದು ಒಡೆದಾಡದಿರಿ ಎಂದು ಎಚ್ಚರಿಸಿದ್ದಾರೆ. ಏನಾದರೂ ಆಗು, ಮೊದಲು ಮಾನವನಾಗು ಎಂದು ಸಿದ್ದಯ್ಯ ಪುರಾಣಿಕರವರು ಜಗತ್ತಿಗೆ ಹೇಳಿದ್ದಾರೆ. ಇದುವೇ ಕನ್ನಡದ ಪರಂಪರೆ. ಮೇಲಿನ ಗದ್ಯ ಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಕನ್ನಡ ಪರಂಪರೆ ಎಂದರೆ ಏನು? ಉತ್ತರ: ಕನ್ನಡಿಗರ ಜೀವನ ಧರ್ಮವನ್ನು ಕನ್ನಡ ಪರಂಪರೆ ಎನ್ನುತ್ತಾರೆ. ಪ್ರಶ್ನೆ ಎರಡು, ಕುವೆಂಪುರವರು ಕರ್ನಾಟಕದ ಬಗ್ಗೆ ಏನು ಹೇಳುತ್ತಾರೆ? ಉತ್ತರ: ಮಹಾಕವಿ ಕುವೆಂಪುರವರು ಕರ್ನಾಟಕವೆಂಬುದು ಬರೀ ಹೆಸರಲ್ಲ, ಮಂತ್ರಕಾಣ, ಶಕ್ತಿ ಕಾಣ, ದೇವಿ ಕಾಣ ಎನ್ನುತ್ತಾರೆ. ಪ್ರಶ್ನೆ ಮೂರು, ಶರಣರು ಹೇಳಿದ್ದೇನು? ಉತ್ತರ: ಇವನಾರವ ಎಂದೆನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂದು ಶರಣರು ಹೇಳಿದ್ದಾರೆ. ಪ್ರಶ್ನೆ ನಾಲ್ಕು, ಸಿದ್ದಯ್ಯ ಪುರಾಣಿಕರವರು ಜಗತ್ತಿಗೆ ಹೇಳಿದ್ದೇನು? ಉತ್ತರ: ಏನಾದರೂ ಆಗು, ಮೊದಲು ಮಾನವನಾಗು ಎಂದು ಸಿದ್ದಯ್ಯ ಪುರಾಣಿಕರವರು ಜಗತ್ತಿಗೆ ಹೇಳಿದ್ದಾರೆ.